ಬಹುಜನ ನಾಯಕ, ಬಾಸೆಫ್ ಸಂಸ್ಥಾಪಕ ಹಾಗೂ ಸಾಮಾಜಿಕ ಪರಿವರ್ತನೆಯ ಹರಿಕಾರದ ಮಾನ್ಯವಾರ್ ಕಾನ್ಸಿರಾಮ್ ಸಾಹೇಬರ 19ನೇ ಪುಣ್ಯತಿಥಿಯನ್ನ ಇಂದು ಬೆಂಗಳೂರಿನ ಮಾನ್ಯವಾರ್ ಕಾನ್ಸಿರಾಮ್ ನಗರದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅದ್ದೂರಿಯಾಗಿ ಹಾಗೂ ಭಾವಪೂರ್ಣವಾಗಿ ಆಚರಿಸಲಾಯಿತು.
ಅಡ್ಡ ನೀವೇ ಅಡ್ಡ ಬಂದ್ರೆ ಏನು?
ಸರ್, ಎಲ್ಲ ಇಲ್ಲಿ ನೋಡಿ ಸರ್.
ಈ ಸಂದರ್ಭದಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ನಾಯಕರು ಮತ್ತು ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಶ್ರದ್ಧೆ ಮತ್ತು ಗೌರವದೊಂದಿಗೆ ಪ್ರಾರಂಭಿಸಲಾಗಿದ್ದು, ಮಾನ್ಯವಾರ್ ಕಾನ್ಸಿರಾಮ್ರವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಲಾಯಿತು.
ಕೊಟ್ಬಿಟ್ಟು ಸೈಡಿಗೆ ಬರ್ರಿ.
ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದ ಮಾನ್ಯ ಮಾರಸಂದ್ರ ಮುನಿಯಪ್ಪ, ರಾಷ್ಟ್ರೀಯ ಸಂಯೋಜಕರಾದ ಮಾನ್ಯ ಎಂ ಗೋಪಿನಾಥ್, ರಾಜ್ಯ ಸಂಯೋಜಕರಾದ ಮಾನ್ಯ ಆರ್ ಮುನಿಯಪ್ಪ, ರಾಜ್ಯ ಉಪಾಧ್ಯಕ್ಷರು ಮಾನ್ಯ ಲೋಕೇಶ್ ಚಂದ್ರ, ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕಣ್ಣ ಪೂಜಾರಿ ಮತ್ತು ನಂದಿಗುಂದ ವೆಂಕಟೇಶ್, ರಾಜ್ಯ ಖಜಾಂಚಿ ಶ್ರೀಮತಿ ಸುಧಾ ಚಿತ್ರಲೇಖ, ರಾಜ್ಯ ಕಾರ್ಯದರ್ಶಿ ಮಾನ್ಯ ಮಂಜುನಾಥ್, ಮಾನ್ಯ ಬೈಲಪ್ಪ ಹಾಗೂ ಮಾನ್ಯ ಮಹದೇವ್ ಹಾಜರಿದ್ದರು. ನಾಯಕರಾದವರು ಮಾನ್ಯವಾರ್ ಕಾನ್ಸಿರಾಮ್ರವರ ಜೀವನದ ಹೋರಾಟ, ಅವರ ಸಾಮಾಜಿಕ ನ್ಯಾಯದ ಹಾದಿ ಹಾಗೂ ಬಹುಜನ ಸಶಕ್ತೀಕರಣದ ದೃಷ್ಟಿಕೋನವನ್ನ ಸ್ಮರಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಂತ್ಯದಲ್ಲಿ ಬಾಸೆಫ್ ಹಾಗೂ ಬಹುಜನ ಸಮಾಜ ಪಾರ್ಟಿಯ ದೇಹ, ತತ್ವ ಮತ್ತು ಕಾನ್ಸಿರಾಮ್ರವರ ಆದರ್ಶಗಳನ್ನು ಮುಂದುವರಿಸುವ ನಿಶ್ಚಯವನ್ನ ನಾಯಕರು ವ್ಯಕ್ತಪಡಿಸಿದರು.
ಸರ್, ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರ ಜಗತ್ತಾದ್ಯಂತ ಕಾನ್ಸಿರಾಮ್ ಸಾಹೇಬ್ರವರ ಒಂದು 19ನೇ ಪರಿನಿರ್ವಾಣ ಕಾರ್ಯಕ್ರಮ ನಡೀತಾ ಇದೆ. ಅದೇ ಥರ ಕರ್ನಾಟಕದಲ್ಲೂ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ನಡೀತಾ ಇದೆ. ಬೆಂಗಳೂರಲ್ಲಿ ಕಾನ್ಸಿರಾಮ್ ನಗರ ಅಂಬೇಡ್ಕರ್ ಭವನದಲ್ಲಿ ಬೆಂಗಳೂರು 3 ಪಾರ್ಲಿಮೆಂಟ್ ಗ್ರಾಮಾಂತರ ಸೇರಿ ನಾವು ಮಾಡ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಅಂಬೇಡ್ಕರ್ ನಂತರ ಈ ದೇಶದ ಪರಿಶಿಷ್ಟ ಜಾತಿ ವರ್ಗ, ಹಿಂದುಳಿದ ವರ್ಗ, ಧಾರ್ಮಿಕ ಅಲ್ಪಸಂಖ್ಯಾತರಿಂದಾಗಿ ಈ ರಾಜ್ಯವನ್ನು, ರಾಷ್ಟ್ರವನ್ನು ಆಳಬೇಕನ್ನೋದು ಅಂಬೇಡ್ಕರ್ ಕನಸು ಮತ್ತು ಅದನ್ನು ಪೂರೈಸಿದ ಕಾನ್ಸಿರಾಮ್ ಸಾಹೇಬರ ನಿಜವಾದ ಕನಸು. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಎಲ್ಲ ಜಾತಿ ಧರ್ಮದಲ್ಲೂ ಕೂಡ ಮೀಸಲಾತಿ ಬಹಳ ಗೊಂದಲ ಹುಟ್ಟಿಕೊಂಡಿದೆ. ಅದರಿಂದ ಕಾನ್ಸಿರಾಮ್ ಸಾಹೇಬರ ಒಂದು ಅಂಬೇಡ್ಕರ್ ತತ್ವ ಏನಂತಂದ್ರೆ, ಯಾವ ಜನಸಂಖ್ಯೆ ಎಷ್ಟಿದೆ ಆ ಜನಸಂಖ್ಯೆ ಅನುಗುಣವಾಗಿ ಎಲ್ಲರಿಗೂ ಮೀಸಲಾತಿ ಸಿಗಬೇಕು ಅಂತ.
ಉದಾಹರಣೆಗೆ ಈಗ ಬ್ರಾಹ್ಮಣರು 4% ಇದ್ದಾರೆ. ರಾಜಕೀಯ ಮತ್ತು ಉದ್ಯೋಗ ಶಿಕ್ಷಣದಲ್ಲಿ ಅವರಿಗೆ 4% ಸಿಕ್ಕಲಿ. ಕ್ಷತ್ರಿಯ ಮತ್ತು ವೈಷ್ಣವ 11 ಇದ್ದಾರೆ, 11% ಸಿಕ್ಕಲಿ. ಹಿಂದುಳಿದ ವರ್ಗದವರು ಇಡೀ ದೇಶದಲ್ಲಿ 50 ಇದ್ದಾರೆ, ಬೇಡ 40%. ರಾಜಕೀಯದಲ್ಲಿ ಅಂದ್ರೆ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ಸಿಕ್ಕಬೇಕು. ಅಸೆಂಬ್ಲಿ ಪಾರ್ಲಿಮೆಂಟಲ್ಲಿ ರಿಸರ್ವೇಷನ್ ಇಲ್ಲ. ಅದಕ್ಕೆ 40% ಹಿಂದುಳಿದ ವರ್ಗದವ್ರಿಗೆ ಸಿಕ್ಕಲಿ. ಅದೇ ಥರ ಧಾರ್ಮಿಕ ಅಲ್ಪಸಂಖ್ಯಾತರ ಅಂತ ಮುಸ್ಲಿಂ, ಕ್ರಿಶ್ಚಿಯನ್, ಬುದ್ಧಿಸ್ಟು, ಜೈನರು, ಪಾರ್ಸಿಗಳೆಲ್ಲ ಇದ್ದಾರೆ. ಅವ್ರದ್ದು 12ರಿಂದ 15% ಇದ್ದಾರೆ, 15% ಅವ್ರಿಗೆ ಸಿಕ್ಕಲಿ. ಎಸ್ ಸಿಗಳು 10%, 20 ಇದ್ದಾರೆ, 20% ಅವ್ರಿಗೆ ಸಿಕ್ಕಲಿ. ಎಸ್ ಟಿಗಳು 10 ಇದ್ದಾರೆ, 10 ಸಿಕ್ಕಲಿ. ಅವಾಗ 100ಕ್ಕೆ 100 ಸರ್ ಇದಲ್ಲ. ಲಿಂಗಾಯತರು 11% ಇದ್ದಾರೆ, 11 ಸಿಕ್ಕಲಿ. 11 ಅವ್ರಿಗೆ ಎಷ್ಟು ಗೊತ್ತಾ? ಒಂದು 20-22 MLA ಬರುತ್ತೆ, ಇವಾಗ 70-80 ಇದ್ದಾರೆ. ಒಕ್ಕಲಿಗರು 10 ಇದ್ದಾರೆ, 10 ಅವ್ರಿಗೆ ಸಿಕ್ಕಲಿ. ಹಂಗೆ ಆ ಜಾತಿಯ ಅನುಗುಣವಾಗಿ ರಾಜಕೀಯದ ಮೀಸಲಾತಿ, ಉದ್ಯೋಗದ ಮೀಸಲಾತಿ, ವಿದ್ಯಾಭ್ಯಾಸದ ಮೀಸಲಾತಿ ಮತ್ತು ಆರ್ಥಿಕ ಮೀಸಲಾತಿ ಎಲ್ಲ ಕೂಡ ಆ ಜಾತಿಗೆ ಅನುಗುಣವಾಗಿ ಅವ್ರಿಗೆ ಸಿಗ್ಬೇಕಂತ ಹೇಳಿ ಇವತ್ತೇನು 9ನೇ ತಾರೀಕು ಅಕ್ಟೋಬರ್ 2025ರಿಂದ ಡಿಸೆಂಬರ್ 6ನೇ ತಾರೀಕು ಕೂಡ ಎಲ್ಲ ಜಿಲ್ಲೆದಲ್ಲೂ ಕೂಡ ಈ ಥರ ಕರಪತ್ರವನ್ನು ಮಾಡಿ ಡಿಟೇಲ್ ಹ್ಯಾಂಡಲ್ ಬರೆದಿದ್ದೀವಿ. ಜನರಲ್ಲಿ ಜಾಗೃತಿ ಮೂಡಿಸೋದು SC ST
ಅಲ್ಲ, ಈಗ ಜಾತಿ ಗಣತಿನೇ ಮಾಡ್ತಾ ಇದ್ದಾರೆ. ಈಗ ಜಾತಿ ಗಣತಿ ಮಾಡ್ತಾ ಇದ್ದಾರೆ
ಸರ್. ಅಲ್ಲ, ಜಾತಿ ಗಣತಿ ಆಗ್ಬೇಕಾದ್ರೆ ಕರೆಕ್ಟಾಗ ಕಾಂತರಾಜ್ ವರದಿ ಜಾರಿ ಮಾಡಬೇಕಾಗಿತ್ತು. ಸಿದ್ದರಾಮಯ್ಯನ ಮೇಲೆ ಬಲಾಢ್ಯ ಪಂಪಗಳು ಬಹಳ ಒತ್ತಾಯ ತಂದು ಅದನ್ನು ರದ್ದು ಮಾಡಿಬಿಟ್ರು. ಈಗ ನಾಯಕರು ಮಾಡ್ತಾವ್ರೆ, ಅದನ್ನು ಕೂಡ ಅಡಚಣೆ ಮಾಡ್ತಾವ್ರೆ. ಅದಕ್ಕೆ ಸಿದ್ದರಾಮಯ್ಯನವರಿಗೆ ನಮ್ಮ ಒತ್ತಾಯ ಏನಂದ್ರೆ, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಈ ತರ ಒಂದು ಮೀಸಲಾತಿ ಕೊಡಕ್ ಹೊರಟಾಗ ಎಲ್ಲಾ ಸಂದರ್ಭದಲ್ಲೂ ಕೂಡ ಇರೋದಾಗಿದೆ. ಅಂಬೇಡ್ಕರ್ ಮೀಸಲಾತಿ ಹೋರಾಟ ಮಾಡುವಾಗ ಗಾಂಧಿ ಟೀಮ್ ವಿರೋಧ ಮಾಡಿದ್ರು, ಛತ್ರಪತಿ ಸಾಹು ಮಹಾರಾಜ ಮಾಡಿದಾಗ ಮನುವಾದಿ ವಿರೋಧ ಮಾಡಿದ್ರು, ಮೈಸೂರು ಮಹಾರಾಜರು ಮಾಡಕ್ ಕೊಟ್ಟಾಗ ಅವ್ರಿಗೆ ವಿರೋಧ ಮಾಡಿದ್ರು. ಅದೇ ತರ ಅವಾಗ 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 ಮಾಡ್ಕೊಂಡ್ಬಂದವ್ರೆ. ವಿ.ಪಿ. ಸಿಂಗ್ ಮಾಡಕ್ ಕೊಟ್ಟಾಗ ಅವಾಗ ಕೂಡ ಮಾಡಿದ್ರು, ಇವಾಗಲೂ ಕೂಡ ಇದ್ರ ಮಾಡ್ತಾರೆ. ಎದುರ್ದಕ್ಕೆ ಬೆದರದನ್ನೇ ಇನ್ನ ಒಂದಲ್ಲ 2 ತಿಂಗಳು ಟೈಮ್ ಕೊಟ್ಟು ಈ ನಾಯಕ ಏನು ಇವತ್ತೊಂದು ಸಮಿತಿ ಮಾಡಿದ್ರೆ ಆ ವರದಿಯನ್ನು ಅರ್ಥಕ್ಕೆ ಮಾಡಬೇಕು. ಅದಕ್ಕೆ ಎಲ್ಲ ನಮ್ಮ ಸಂಪೂರ್ಣವಾದ ಬೆಂಬಲ ಇದೆ ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಆಮೇಲೆ ಏನು ಅದೇ ಥರ ಇವತ್ತು ಲಕ್ಷಾಂತರ ಉದ್ಯೋಗ ಖಾಲಿ ಇದೆ, ಕೂಡಲೇ ಫಿಲಪ್ ಮಾಡಬೇಕು. ಒಳ ಮೀಸಲಾತಿ ಸಮಸ್ಯೆ ಏನಿದೆ ಅದನ್ನ ಆದರೂ ಕೂಡ ಇದುವರೆಗೂ ಜಾರಿ ಮಾಡಿಲ್ಲ, ಅದನ್ನು ಕೂಡ ಕೂಡಲೇ ಮಾಡಬೇಕಂತ ಹೇಳಿ ಬಹುಜನ ಸಮಾಜ ಪಾರ್ಟಿ 2 ತಿಂಗಳು ಆಂದೋಲನ ಹಾಕೊಂಡಿದೆ. ಸರ್ಕಾರದಿಂದೆಲ್ಲ ಮಾಡಬೇಕಂತ ಒತ್ತಾಯ.
ಸರ್. ಈಗ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿ ಎಸೆದಿದ್ದಾರೆ.
ಅರೋ ಈ ಮನುವಾದಿಗಳ ಮನಸ್ಥಿತಿಗಳಂಗಿರ್ತದೆ. ಈ ದೇಶದ ಅಂಬೇಡ್ಕರ್ಗೂ ಅವಮಾನ ಮಾಡಿದ್ರು, ಪೂಲೆ ಸಾವು ಮಾಡಿದ್ರು, ಪೆರಿಯಾರ್ಗೂ ಮಾಡಿದ್ರು, ನಾರಾಯಣಗುರುಗೂ ಮಾಡಿದ್ರು. ಅದೇ ಥರ ಇವತ್ತು ಪಾರ್ಲಿಮೆಂಟ್ಗಿಂತ ಬಹಳ ದೊಡ್ಡದು ಅಂದರೆ ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟು ಚೀಫ್ ಜಸ್ಟಿಸ್ ಮೇಲೆ ಒಂದು ಚಪ್ಪಲಿ ಎಸೆಯುವಂಥ ಮನಸ್ಥಿತಿ ಇದೆಯಲ್ಲ ಮನುವಾದಿಗಳದು. ಸನಾತನ ಧರ್ಮ ಸನಾತನ ಧರ್ಮ ಅಂತ ಮಾತಾಡೋದು ಏನು ಸನಾತನ ಧರ್ಮ? ಆ ಸನಾತನ ಧರ್ಮದಲ್ಲಿ ನೀವು ಯಾಕೆ ಕಡ್ದೋಗ್ಬಿಡ್ತೀವಿ ಅದನ್ನು. ಆ ಸನಾತನ ಧರ್ಮಕ್ಕೆ ಕಕ್ಕಸ್ಕೊಂಡಿಗಿರೋ ಬೆಲೆ ಕೂಡ ಇಲ್ಲ. ಆದ್ರೆ ಅವ್ರು ಏನನ್ನ ನ್ಯಾಯ ಮತ್ತೊಂದು ಬೇಕಾಗಿದ್ರೆ ಅವನು ಅಪೀಲ್ ಹಾಕ್ಬೇಕಾಗಿತ್ತು. ಜಾತಿಯನ್ನ ಮನುಷ್ಯ ಅವನು ಚಪ್ಪಲಿ ಶೂನ ಎಸೆತ ಮಾಡವನೆ, ಅವನಿಗೆ ಮರಣದಂಡನೆ ಮಾಡಬೇಕು. ನಿಜವಾಗ್ಲೂ ಇವ್ರಿಗೆ ಏನಾರ ಕೇಂದ್ರ ಸರ್ಕಾರಕ್ಕೆ ಏನಾದರೂ ಮಾನವತೆ ಮಾನ ಮರ್ಯಾದೆ ಇದ್ರೆ ಉನ್ನತ ಮಟ್ಟದ ಒಂದು ತನಿಖೆಯನ್ನು ಮಾಡಿಸಿ ಅವನಿಗೆ ಮರಣದಂಡನೆ ಕೊಡ್ತಕ್ಕಂಥ ಶಿಕ್ಷೆ ಆಗ್ಬೇಕಂತ ಹೇಳಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಒತ್ತಾಯ ಮಾಡ್ತದೆ. ಈಗಾಗಲೇ ನಾವೆಲ್ಲ ಕಡೆ ಕೂಡ ಅದನ್ನ ಪತ್ರ ಸ್ಟೇಟ್ ಮಿನಿಸ್ಟರ್ ಒತ್ತಾಯ ಮಾಡ್ತೀವಿ.